ಕೊಲಸ್ಸೆಯವರಿಗೆ ಬರೆದ ಪುಸ್ತಕ 2ನೇ ಅಧ್ಯಾಯ 7ನೇ ವಾಕ್ಯ, ಆತನಲ್ಲಿ ಬೇರೂರಿಕೊಂಡು ಭಕ್ತಿವೃದ್ಧಿಯನ್ನು ಹೊಂದಿ ನಿಮಗೆ ಬೋಧಿಸಲ್ಪಟ್ಟ ಉಪದೇಶದ ಪ್ರಕಾರವೇ ಕ್ರಿಸ್ತ ನಂಬಿಕೆಯಲ್ಲಿ ನೆಲೆಗೊಂಡು ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವವರಾಗಿರಿ. ಕರ್ತನಲ್ಲಿ ಪ್ರಿಯರೇ, ದೇವರ ವಾಕ್ಯಾನುಸಾರವಾಗಿ ನಾವು ನೋಡುವಾಗ ಎರಡು ವಿಧವಾದಂಥ ಬೇರುವನ್ನು ನಾವು ಸತ್ಯವೇದದಲ್ಲಿ ನೋಡಬಹುದು. ಎರಡು ವಿಧವಾದಂಥ ಬೇರು. ಮೊದಲನೆಯದಾಗಿ ಕರ್ತನಾದಂಥ ಯೇಸು ಅನ್ನುವಂಥ ಬೇರು. ಈ ಯೇಸು ಅನ್ನುವಂಥ ಬೇರಿನಲ್ಲಿ ನಾವು ನೆಲೆಗೊಂಡಿರುವುದಾದರೆ ಭಕ್ತಿ ವೃದ್ಧಿ ಆಗಲ್ಪಡ್ತದೆ. ಮಾತ್ರವಲ್ಲದೆ ನಾವು ದೇವರ ಉಪದೇಶದಲ್ಲಿ ಇದ್ದುಕೊಂಡವರಾಗಿ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ಬೆಳೆಯುತ್ತಾ ನಾವು ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರವನ್ನು ಮಾಡುವಂತಹ ರೀತಿಯಲ್ಲಿ ಜೀವಿಸ್ತೇವೆ. ಮತ್ತೊಂದು ಬೇರು ವಿಷವುಳ್ಳ ಬೇರು. ಈ ಬೇರು ಪ್ರಾಪಂಚಿಕನಾದಂತಹ ಏಸಾವನದು. ಈ ಏಸಾವನಂಥ ಬೇರುಗಳು ಈ ಭೂಮಿಯಲ್ಲಿ ಈ ದಿನದ ಸಭೆಗಳಲ್ಲಿ ಹೇರಾಳವಾಗಿ ಹರಡಿಕೊಳ್ಳುತ್ತಾ ಇರುವಂಥದ್ದನ್ನು ನಾವು ಗಮನಿಸಬೇಕು. ಇದನ್ನು ಕುರಿತಾಗಿ ಇಬ್ರಿಯ ಪುಸ್ತಕದಲ್ಲಿ 12ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ಹೇಳಲ್ಪಡ್ತದೆ, ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನು ಕಾಣುವುದಿಲ್ಲ. ನಿಮ್ಮಲ್ಲಿ ಯಾವನಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷಯವುಳ್ಳ ಬೇರು ನಿಮ್ಮಲ್ಲಿ ಚಿಗುರು ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನು ಕೆಡಿಸದಂತೆ ಯಾವ ಜಾರನಾಗಲಿ ಏಸಾವನಂತ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗ್ರತೆಯಿಂದ ನೋಡಿಕೊಳ್ಳಿರಿ ಎಂಬುದಾಗಿ ಹೇಳಿ. ಇಂದು ನಾವು ಸಭೆಯಲ್ಲಿ ಕ್ರಿಸ್ತನ ಬೇರಿನಲ್ಲಿ ನಾವು ನೆಲೆಗೊಂಡಿರುವುದಾದರೆ ಆತನಿಗಾಗಿ ನಾವು ಫಲವನ್ನು ಕೊಡುತ್ತೇವೆ. ಆತನಿಗಾಗಿ ನಾವು ಸಾಕ್ಷಿಯಾಗಿ ಜೀವಿಸುತ್ತಾ ಪ್ರತಿದಿನವೂ ಸ್ತೋತ್ರ, ವಿಜ್ಞಾಪನೆಗಳು, ಪ್ರಾರ್ಥನೆಗಳು ನಮ್ಮ ಜೀವಿತದಲ್ಲಿ ಮಾತ್ರವಲ್ಲದೆ ನಡವಳಿಕೆಗಳಲ್ಲೂ ಸಹ ನಮ್ಮನ್ನು ನೋಡುವಂಥವರನ್ನ ಎಚ್ಚರಿಸುವಂಥದ್ದು ಆಗಿರ್ತದೆ. ಅಥವಾ ನಾವು ಏಸಾವನಂತಹ ವಿಷಯವುಳ್ಳ ಬೇರಿನಲ್ಲಿ ಇರುವುದಾದರೆ ಪ್ರಾಪಂಚಿಕವಾದಂಥ ಐಶ್ವರ್ಯ, ಪ್ರಾಪಂಚಿಕವಾದಂಥ ಆಶೀರ್ವಾದ, ಪ್ರಪಂಚವಾಗಿ ತೋರಿಸಿಕೊಳ್ಳುವಂಥ ಉಣ್ಣುವಂಥದ್ದು, ಕುಡಿಯುವಂಥದ್ದು, ಹುಟ್ಟುಕೊಳ್ಳುವಂಥದ್ದು, ತೊಟ್ಟುಕೊಳ್ಳುವಂಥದ್ದು, ಇಂಥದೇ ವಿಧವಾದಂಥ ಕಾರ್ಯಗಳಲ್ಲಿ ನಾವು ಮನಸ್ಸಿಡುವವರಾಗಿ ಇರುತ್ತೇವೆ. ಇಂತಹ ವಿಷವುಳ್ಳ ಬೇರಿನ ಸಭೆಗಳು ಈ ದಿನಮಾನಗಳಲ್ಲಿ ಅನೇಕ ವಿಧವಾಗಿ ಬೆಳೀತಾ ಇದೆ. ಎಲ್ಲಿ ನೋಡಿದರೂ ಆಶೀರ್ವಾದ, ಎಲ್ಲಿ ನೋಡಿದರೂ ಐಶ್ವರ್ಯ, ಹಣ ಕೊಡಿರಿ ತೆಗೆದುಕೊಳ್ಳ್ರಿ ಅನ್ನುವಂತಹ ಬೋಧನೆಗಳು, ಇದೆಲ್ಲವೂ ಸಹ ಏಸಾವನಂತಹ ಪ್ರಾಪಂಚಿಕವಾದಂಥದ್ದಾಗಿದೆ. ನಾವು ನಿಜವಾಗ್ಲೂ ಕ್ರಿಸ್ತನು ಎನ್ನುವಂಥ ಬೇರಿನಲ್ಲಿ ನೆಲೆಗೊಂಡಿರುವುದಾದರೆ ಆತನಿಗಾಗಿ ನಾವು ಫಲವನ್ನು ಕೊಡುತ್ತೇವೆ. ಏಸು ಹೇಳಿದರು, ನಾನು ದ್ರಾಕ್ಷಿಯ ಬಳ್ಳಿ, ನನ್ನಲ್ಲಿದ್ದುಕೊಂಡು ಫಲವನ್ನು ಕೊಡದೇ ಇರುವಂತಹ ಪ್ರತಿಯೊಂದು ಕೊಂಬೆಯನ್ನ ತಂದೆಯು ಕಡಿದು ಬೆಂಕಿಯಲ್ಲಿ ಹಾಕಲ್ಪಡುತ್ತಾರೆ ಎಂಬುದಾಗಿ ಹೇಳಿ. ಈ ದಿನದಲ್ಲಿ ನಾವು ಯೇಸುವಿನಲ್ಲಿ ಬೇರೂರಿಕೊಂಡು ಫಲವನ್ನು ಕೊಡಬೇಕೇ ವಿನಃ ಪ್ರಾಪಂಚಿಕವಾದಂತಹ ಹಣ, ಆಶೀರ್ವಾದ, ಐಶ್ವರ್ಯ, ಶರೀರದ ಇಚ್ಛೆಗಳನ್ನು ನಿಗ್ರಹಿಸಿಕೊಳ್ಳುವಂಥದ್ರಲ್ಲೂ ಪೂರೈಸಿಕೊಳ್ಳುವಂಥದ್ರಲ್ಲೂ ಆಸಕ್ತವಾಗಿ ಬೋಧಿಸುವಂಥ ಈ ಏಸಾವನಂತಹ ಬೋಧನೆಗಳಿಗೆ ನಾವು ವಿರುದ್ಧವಾಗಿ ನಿಲ್ಲುವಂತಹ ದಿನಗಳಲ್ಲಿ ಜೀವಿಸ್ತಾ ಇದ್ದೇವೆ. ಪ್ರಿಯರೇ, ನಮ್ಮಲ್ಲಿ ಕೊಟ್ಟಿರುವಂತಹ ಪವಿತ್ರಾತ್ಮನ ಮುಖಾಂತರವಾಗಿ ನಾವು ಈ ದಿನದಲ್ಲಿ ಯಾವ ಬೇರಿನಲ್ಲಿ ನೆಲೆಗೊಂಡಿದ್ದೇವೆ, ನಮ್ಮನ್ನು ನಾವು ಪರೀಕ್ಷಿಸಿಕೊಂಡವರಾಗಿ ಕರ್ತನ ಸಮ್ಮುಖದಲ್ಲಿ ಎಚ್ಚರಿಕೆಯಾಗಿ ನಡೆದುಕೊಳ್ಳುವಂತಹ ದಿನದಲ್ಲಿದ್ದೇವೆ. ನಮ್ಮನ್ನು ಕರ್ತನಿಗೆ ಸಮರ್ಪಿಸಿಕೊಳ್ಳುವ. ಒಳ್ಳೆಯ ತಂದೆ, ನಾವು ಯಾವಾಗಲೂ ಕರ್ತನೆ ಯೇಸು ಕ್ರಿಸ್ತನೆಂಬ ಬೇರಿನಲ್ಲಿ ನೆಲೆಗೊಂಡವರಾಗಿ ಯೇಸುವನ್ನೇ ಮಹಿಮೆ ಪಡಿಸುವಾಗಿಯೂ ನಿಮ್ಮ ಚಿತ್ತವನ್ನು ನೆರವೇರಿಸುವಾಗಿಯೂ ನಮ್ಮನ್ನು ಉಪಯೋಗಿಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.